ಜನತಾ ಪಕ್ಷಕ್ಕೆ, ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರಿಗೆ, ಸನ್ಮಾನ್ಯ ಶ್ರೀ ಬಿ ಸಿ ಪಾಟೀಲ್ ಅವರಿಗೆ.
ನರೇಂದ್ರ ಮೋದಿಜಿ ಅವರಿಗೆ, ಭಾರತ್ ಮಾತಾ ಕಿ! ಭಾರತೀಯ ಜನತಾ ಪಕ್ಷಕ್ಕೆ, ಅಭಿವೃದ್ಧಿ ಹರಕಾರ ಬಿ ಸಿ ಪಾಟೀಲ್ ಅವರಿಗೆ, ಬಿಜೆಪಿ ಎಲ್ಲ ಅಭ್ಯರ್ಥಿಗಳಿಗೆ.
ಬೋಲೋ ಭಾರತ್ ಮಾತಾ ಕಿ.
ಭಾರತ್ ಮಾತಾ ಕಿ! ಭಾರತೀಯ ಜನತಾ ಪಕ್ಷಕ್ಕೆ. ನಿನ್ನೆ ಮತ್ತು ಇವತ್ತು, ನಿನ್ನೆ ಭಾರತೀಯ ಜನತಾ ಪಕ್ಷದ ವತಿಯಿಂದ ಹನ್ನೆರಡು ನಾಮಪತ್ರಗಳನ್ನು ಸಲ್ಲಿಸಿದ್ವಿ. ಇವತ್ತು ಉಳಿದ ಮೂರು ಕ್ಷೇತ್ರಗಳಿಗೆ ಇವತ್ತು ಎರಡು ಭಾರತೀಯ ಜನತಾ ಪಕ್ಷದಿಂದ, ಒಂದು ನಮ್ಮ ಮಿತ್ರ ಪಕ್ಷ ಆಗಿರ್ತದೆ ಜೆಡಿಎಸ್ ಪಕ್ಷದಿಂದ, ಉಳಿದ ಮೂರು ಪಕ್ಷಗಳಿಗೆ ನಾವು ಇವತ್ತು ನಾಮಿನೇಷನ್ ಅನ್ನ ಸಲ್ಲಿಸಿದ್ದೀವಿ. ನಿನ್ನೆ ಮೊನ್ನೆ ನಮ್ಮ ನಿನ್ನೆ ನಮ್ಮ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಬಿ ಸಿ ಪಾಟೀಲ್ ಅವರ ನೇತೃ- ನೇತೃತ್ವದಲ್ಲಿ ಒಂದು ರೋಡ್ ಶೋ ಮೂಲಕ ಬಹಳ ಉತ್ಸಾಹದಿಂದ ನಮ್ಮ ಕಾರ್ಯಕರ್ತರು ಮತ್ತು ನಮ್ಮ ಅಭ್ಯರ್ಥಿಗಳು ಬಹಳ ಉತ್ಸಾಹದಿಂದ ಬಂದು ನಾಮಪತ್ರವನ್ನು ಸಲ್ಲಿಸಿದ್ದಾರೆ. ರಟ್ಟಿಹಳ್ಳಿ ಪಟ್ಟಣಕ್ಕೆ ಮಾನ್ಯ ಬಿ ಸಿ ಪಾಟೀಲ್ ಕೃಷಿ ಸಚಿವರಿದ್ದಾಗ ರಟ್ಟಿಹಳ್ಳಿ ಪಟ್ಟಣ ಪಂಚಾಯತಿ ಮಾಡಿದಿರ್ಬೋದು, ರಟ್ಟಿಹಳ್ಳಿ ತಾಲೂಕು ಮಾಡಿದಿರ್ಬೋದು, ರಟ್ಟಿಹಳ್ಳಿಯಲ್ಲಿ ಹತ್ತು ಹಲವು ಕೆಲಸಗಳನ್ನು ಮಾಡಿರ್ತಕ್ಕಂಥ ನಮ್ಮ ನಾಯಕರು ಇವತ್ತು ನಾ ನಾಳೆ ಮಾ- ನಾಡಿದ್ದು ರಟ್ಟಿಹಳ್ಳಿ ಗ್ರಾಮದ ಪ್ರತಿ ವಾರ್ಡ್ಗಳಿಗೆ ಇವತ್ತು ಮತ ಪ್ರಚಾರಕ್ಕಾಗಿ ಮನೆ ಮನೆಗೆ ಬರ್ತಾ ಇದ್ದಾರೆ. ಈ ಒಂದು ನಮ್ಮ ಭಾರತೀಯ ಜನತಾ ಪಕ್ಷಕ್ಕೆ ಸನ್ಮಾನ್ಯ ನರೇಂದ್ರ ಮೋದಿ ಅವರ ಒಂದು ಕಾರ್ಯ ಸಾಧನೆ ಇರ್ಬೋದು, ಮಾನ್ಯ ಬಿ ಎಸ್ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಾಗ ಅವ್ರು ಮಾಡಿರ್ತಕ್ಕಂಥ ಕಾರ್ಯ ಸಾಧನೆ ಇರ್ಬೋದು, ಈ ನಮ್ಮ ಬಿ ಸಿ ಪಾಟೀಲ್ರು ಇವತ್ತು ಹಿರೇಕೆರೂರು ಮತ್ತು ರಟ್ಟಿಹಳ್ಳಿ ತಾಲೂಕಿಗೆ ಕಳೆದ ಅವರ ಅವಧಿಯಲ್ಲಿ ಸುಮಾರು ಸಾವಿರ ಒಂದು ಸಾವಿರಕ್ಕೂ ಒಂದು ಸಾವಿರಕ್ಕೂ ಹೆಚ್ಚು ಕೋ- ಕೋಟಿ ಅನುದಾನವನ್ನು ತಂದು ಹಿರೇಕೆರೂರು ತಾಲೂಕನ್ನ ಒಂದು ಅಭಿವೃದ್ಧಿಯ ಪಥದಲ್ಲಿ ಕೊಂಡಿದ್ದಾರೆ. ಇಲ್ಲಿ ನಮ್ಮ ಪಟ್ಟಣ ಪಂಚಾಯತಿ ಅಭ್ಯರ್ಥಿಗಳು ಹದಿನೈದು ಜನ ಸ್ಪರ್ಧೆ ಮಾಡಿದ್ದಾರೆ. ಈ ಹದಿನೈದು ಜನ ಬಹಳ ಉತ್ತಮ ಅಭ್ಯರ್ಥಿಗಳು, ಆಕಾಂಕ್ಷಿಗಳು, ಒಳ್ಳೆಯ ಆಕಾಂಕ್ಷಿಗಳು ಅಂತ ಹೇಳಿಕ್ಕೆ ಸಂತೋಷ ಆಗ್ತದೆ. ಈ ಈ ಆಕಾಂಕ್ಷಿಗಳು, ನಮ್ಮ ಅಭ್ಯರ್ಥಿಗಳು ಹಂಡ್ರೆಡ್ ಪರ್ಸೆಂಟ್ ಹದಿನೈದಕ್ಕೆ ಹದಿನೈದು ವಾರ್ಡ್ಗಳಲ್ಲಿ ನಮ್ಮ ಭಾರತೀಯ ಜನತಾ ಪಕ್ಷದ ಗೆಲುವು ಸಾಧಿಸ್ತಾರೆ ಅಂತ ಹೇಳಿಕ್ಕೆ ನಮ್ಗೆ ಹೆಮ್ಮೆ ಆಗ್ತದೆ.
ಯಡಿಯೂರಪ್ಪನವರಿಗೆ, ಭಾರತೀಯ ಜನತಾ ಪಕ್ಷ ಅಭ್ಯರ್ಥಿಗಳಿಗೆ.
ಪ್ರತಿಮೆ ಒಂದು ಶಿವಾಜಿ ಮಹಾರಾಜರ ಪ್ರತಿಮೆ, ಇನ್ನೊಂದು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣರ ಪ್ರತಿಮೆಯನ್ನು ತಮ್ಮ ವೈಯಕ್ತಿಕ ಸಹಾಯದಿಂದ ರಟ್ಟಿಹಳ್ಳಿ ಪಟ್ಟಣ ಕಟ್ಕೊ ಕೊಟ್ಟಿರ್ತಕ್ಕಂಥ ನಮ್ಮ ನಾಯಕರು ಈಗ ನಿಮ್ಮ ಪ್ರಮುಖ ರಸ್ತೆಯಲ್ಲಿ ಸಾಗ್ತಾ ಇದ್ದಾರೆ. ತಾವೆಲ್ಲರೂ ಆಶೀರ್ವಾದ ಮಾಡಬೇಕು ಬಂದು. ಬಿಜೆಪಿ ಎಲ್ಲ ಅಭ್ಯರ್ಥಿಗಳಿಗೆ.
ಜನತಾ ಪಕ್ಷಕ್ಕೆ, ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರಿಗೆ, ಸನ್ಮಾನ್ಯ ಶ್ರೀ ಬಿ ಸಿ ಪಾಟೀಲ್ ಅವರಿಗೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ! ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ! ಭಾರತ್ ಮಾತಾ ಕಿ! ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ! ಭಾರತೀಯ ಜನತಾ ಪಕ್ಷಕ್ಕೆ.
ನನ್ನ ಉಳಿಸುವ ಒಲುಮೆ ನಿಮ್ಮದು. ನೀವು ತಂದೆ ತಾಯಿಯಂತೆ, ನಾನು ಎಂದಿಗೂ ನಿಮ್ಮಯ ಕೂಸೆ. ನಿಮ್ಮ ಸೇವೆ ಮಾಡಿಕೊಂಡೆ ನಾನು ಈ ಜನುಮ ಕಳೆಯುವ ಆಸೆ. ಹಲೋ ಹಲೋ ಮತ ಬಾಂಧವರೇ, ನಾನು ನಿಮ್ಮ ಕೌರವನು. ಉಳಿಸಿ ಬೆಳೆಸಿ ನನ್ನ ಹರಸಿ, ನಾನು ನಿಮ್ಮ ಸೇವೆ.